ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಚೆನ್ನಾಗಿ ರೆಡಿ ಆಗಿಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಏಕೆ ಅಂತ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ಜನ ಕೇಳಿದರು, ಸಿಸ್ಟರ್ ನಿಮಗೆ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ವಾ, ಡೈಲಿ ಒಂದೇ ಥರ ಹೇರ್ ಸ್ಟೈಲ್ ಮಾಡ್ಕೊಂಡು ವಿಡಿಯೋ ಮಾಡ್ತಿರ್ತೀರಾ ಅಂತ. ಸ್ವಲ್ಪ ಜನಕ್ಕೆ ಯೂಟ್ಯೂಬಲ್ಲಿ ಹಿಂದಿನದಿಂದ ವಿಡಿಯೋ ನೋಡ್ಕೊಂಡು ಬಂದಿರೋರಿಗೆ ಗೊತ್ತಿರುತ್ತೆ ನನಗೆ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದಕ್ಕೆ ಬರುತ್ತೆ, ಆದರೆ ಸ್ವಲ್ಪ ಸಿಂಪಲಾಗಿರ್ತೀನಿ ಅಂತ ಸ್ವಲ್ಪ ಜನಕ್ಕೆ ಗೊತ್ತು. ಇನ್ಸ್ಟಾಗ್ರಾಮ್ಗೆ ಸ್ವಲ್ಪ ವಿಡಿಯೋ ಬೇಕಿತ್ತು, ಅದಕ್ಕೆ ಹೇರ್ ಸ್ಟೈಲ್ ಮಾಡಿ ವಿಡಿಯೋ ಶೂಟ್ ಮಾಡಿದ್ದು ಆಯಿತು, ಅಪ್ಲೋಡ್ ಮಾಡಿದ್ದು ಆಯಿತು ಫ್ರೆಂಡ್ಸ್. ನೀವೇನಾದ್ರು ನೋಡಬೇಕು ಅಂತಂದರೆ ಸಹನಾ ಯಶೂಸ್ ಅಂತ ಸರ್ಚ್ ಮಾಡಿದರೆ ಸಿಗುತ್ತೆ. ನನ್ನ ಹೇರ್ ಸ್ಟೈಲ್ ಹೇಗೆ ಕಾಣ್ತಿದೆ ಫ್ರೆಂಡ್ಸ್? ತುಂಬ ಸಿಂಪಲಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ. ಇನ್ನೂ ತುಂಬ ಡಿಫ್ರೆಂಟ್ ಹೇರ್ ಸ್ಟೈಲೆಲ್ಲ ಬರುತ್ತೆ, ಆದರೆ ನಾನು ಹೇರ್ ಸ್ಟೈಲ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಬರೀ ಕೆಲಸನೇ ಆಗುತ್ತೆ, ಮತ್ತು ಡೋರ ನೋಡ್ಕೊಳ್ಳೋದೇ ಆಗುತ್ತೆ. ಅದ್ರ ಮಧ್ಯೆ ಇದನ್ನು ಹೇರ್ ಸ್ಟೈಲ್ ಮಾಡ್ಕೊಂಡು ಮೇಕಪ್ ಮಾಡ್ಕೊಳ್ಳೋದು ಅಂದರೆ ನನಗೆ ಇಷ್ಟ ಆಗೋದಿಲ್ಲ. ತುಂಬ ಕೆಲಸ ಇದೆ ಅಂತ ಅಲ್ಲ, ಮೇಕಪ್ ಮಾಡ್ಕೊಳ್ಳೋದಕ್ಕೆ ನನಗೆ ಇಷ್ಟ ಆಗೋದಿಲ್ಲ. ತುಂಬ ಸಿಂಪಲಾಗಿರಬೇಕು, ಆ ಥರ ಒಂದು ಕ್ಯಾರೆಕ್ಟರ್ ನಂದು. ಎಲ್ಲೇ ಹೋದರೂ ಸಿಂಪಲಾಗಿರಬೇಕು, ತುಂಬ ಗ್ರ್ಯಾಂಡಾಗಿ ರೆಡಿ ಆಗಬೇಕು ಅನ್ನೋ ಒಂದು ಆಸೆ ಇರೋದಿಲ್ಲ. ನಮ್ಮಮ್ಮ ಮತ್ತು ರಂಗ ಎಲ್ಲ ಹೇಳ್ತಾ ಇರ್ತಾರೆ, ಡೈಲಿ ವಿಡಿಯೋದಲ್ಲಿ ತುಂಬ ಚೆನ್ನಾಗಿ ರೆಡಿಯಾಗಿ ನೀನು ವಿಡಿಯೋ ಮಾಡು ಅಂತ ಹೇಳ್ತಾ ಇರ್ತಾರೆ. ಪದೇ ಪದೇ ಜಾಸ್ತಿ ನಮ್ಮಮ್ಮ ಹೇಳ್ತಾ ಇರ್ತಾರೆ, ಏನಮ್ಮ ಬರೀ ನೈಟ್ ಬಟ್ಟೆ ಎಲ್ಲ ಹಾಕ್ಕೊಂಡು ಬರೀ ಕೂದಲೆಲ್ಲ ಹಿಂಗೆ ಕೆದ್ರ್ಕೊಂಡು ವಿಡಿಯೋ ಮಾಡ್ತಾ ಇದೆಯಲ್ಲ, ಚೆನ್ನಾಗಿ ರೆಡಿಯಾಗಿ ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೊಂಡು ಚೆನ್ನಾಗಿ ಏನು ಕ್ರೀಮ್ ಅಪ್ಲೈ ಮಾಡ್ಕೊಳ್ತೀಯ ಅದನ್ನು ಕ್ರೀಮ್ ಅಪ್ಲೈ ಮಾಡ್ಕೊಂಡು ಚೆನ್ನಾಗಿ ರೆಡಿಯಾಗಿ ನೀಟಾಗಿ ವಿಡಿಯೋ ಮಾಡಬೇಕು, ಹಂಗಾದ್ರೆ ಜನ ನೋಡೋದಕ್ಕೂ ಇಷ್ಟಪಡ್ತಾರಲ್ವ ಅಂತ ಹೇಳ್ತಾಯಿದ್ರು. ಏ ಬಿಡಮ್ಮ ಅಂತ ನಾನು ಸ್ವಲ್ಪ ನೆಗ್ಲಿಜೆನ್ಸ್ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಜಾಸ್ತಿ ಬಟ್ಟೆ ಇದ್ದಾವೆ ನನ್ನ ಹತ್ರ, ಟಾಪ್ಸ್ ಎಲ್ಲ ಅರೌಂಡು ಒಂದು ಬರೀ ಟಾಪ್ಸೇ ಒಂದು ಫಾರ್ಟಿ ಮೇಲೆ ಇದೆ, ನೈಟ್ ಡ್ರೆಸ್ ಬಿಟ್ಬಿಟ್ಟು. ಡೈಲಿ ಒಂದೊಂದು ಹಾಕೋ, ಎಷ್ಟೊಂದು ಬಟ್ಟೆ ಬಿದ್ದಿದೆ ನೋಡು, ಅದೆಲ್ಲ ಏನು ಮಾಡ್ತೀಯ ಅಂತ ಕೇಳ್ತಾ ಇರ್ತಾರೆ. ಇವಾಗ ನಾನು ಡೋರಾಗೆ ಫೀಡಿಂಗ್ ಮಾಡ್ತಿರೋದ್ರಿಂದ ಸ್ವಲ್ಪ ನನಗೆ ಟಾಪ್ಸ್ ಎಲ್ಲ ಆಚೆ ಈಚೆ ನನಗೆ ಕಂಫರ್ಟಬಲ್ ಅಂತ ಅನಿಸೋದಿಲ್ಲ. ಹಾಗಾಗಿ ಡೈಲಿ ಮನೇಲಿ ಇರ್ತೀನಲ್ವ, ನೈಟ್ ಡ್ರೆಸ್ ಹಾಕ್ಕೊಂಡು ರೂಢಿ ಆಗುತ್ತೆ ಫ್ರೆಂಡ್ಸ್. ಇನ್ಮೇಲೆ ನೋಡೋಣ, ಆದಷ್ಟು ಟ್ರೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಮಾಡೋದಕ್ಕೆ ಅಂತಲ್ಲ, ಟ್ರೈ ಮಾಡಲೇಬೇಕಾಗುತ್ತೆ. ಸೋಷಿಯಲ್ ಮೀಡ್ಯಾದಲ್ಲಿ ನಾವು ವರ್ಕ್ ಮಾಡ್ತಿರೋದ್ರಿಂದ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ಕೊಳ್ಬೇಕಾಗುತ್ತೆ. ಜನಕ್ಕೂ ಇಷ್ಟ ಆಗೋ ಥರ ನಾವು ವಿಡಿಯೋ ಮಾಡಿದರೆ ಇಷ್ಟ ಪಡ್ತಾರೆ ಅಲ್ವಾ. ನಾನೇನು ಇಲ್ಲ ಫ್ರೆಂಡ್ಸ್, ತುಂಬ ಸಿಂಪ್ಲಿಸಿಟಿಯಿಂದ ವಿಡಿಯೋ ಮಾಡ್ತೀನಿ, ಹೇಗಿರ್ತೀನಿ ಹಾಗೆ ವಿಡಿಯೋ ಶೂಟ್ ಮಾಡ್ಕೊತಾ ಹೋಗ್ತೀನಿ. ಇವಾಗ ಯಾವ ರೀತಿಯಾಗಿ ಹೇರ್ ಸ್ಟೈಲ್ ಮಾಡ್ತಿದ್ದೀನಿ ಅಂತ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿ ತೋರ್ತಾ ಇದ್ದೀನಿ ನೋಡಿ. ಇದು ಬಂದು ಇನ್ಸ್ಟಾಗ್ರಾಮ್ಗೆ ರೀಲ್ಸನ್ನು ಮಾಡ್ತಾ ಇರೋದು. ಬನ್ನಿ, ಸಿಂಪಲಾಗಿ ಹೇರ್ ಸ್ಟೈಲ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಮಾತ್ರ ಇವತ್ತು. ನಿಮ್ಗೆ ಏನಾದ್ರು ನಾನು ಮಾಡ್ಕೊಂಡಿರುವಂಥ ಹೇರ್ ಸ್ಟೈಲ್ ಬೇಕು ಅಂತ ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಜಾಸ್ತಿ ಹೈಯೆಸ್ಟ್ ಕಮೆಂಟ್ ಬಂದರೆ ಖಂಡಿತ ನಾಳೆ ಇಲ್ಲ ನಾಡ್ದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಹೇರ್ ಸ್ಟೈಲ್ ಯಾವ ರೀತಿಯಾಗಿ ಮಾಡೋದು ಅಂತ ನಾಳೆನೇ ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ. ಇವಾಗ ನಮ್ಮ ಡೋರಾ ಏನು ಕಲ್ತಿದ್ದಾಳೆ ಗೊತ್ತಾ ಫ್ರೆಂಡ್ಸ್, ಅವಳಿಗೆ ಡೋರಾಗೆ ಸ್ವಲ್ಪ ಫೀವರ್ ಬಂದಿದೆ, ಅವ್ರು ಟಾನಿಕ್ ಎಲ್ಲ ಹಾಕಿದ್ದೀನಿ. ಅವ್ರ ಪಪ್ಪ ಬರ್ತಾ ಇದ್ದಾರೆ, ಮತ್ತೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕಾಗುತ್ತೆ. ಫೀವರ್ ಬಿಟ್ಟಿದೆ, ಆದರೆ ಸ್ವಲ್ಪ ಅವಳಿಗೆ ಕೋಲ್ಡು ಕಫ ಆ ಥರದ್ದೆಲ್ಲ ಆಗ್ತಾಯಿದೆ, ಅದಕ್ಕೆ ಕರ್ಕೊಂಡೋಗ್ಬೇಕಾಗುತ್ತೆ. ಡಾಕ್ಟರ್ ಹತ್ರ ಕರ್ಕೊಂಡೋಗಿ, ಮಕ್ಕಳು ಡಾಕ್ಟರ್ ಹತ್ರನೇ ಕರ್ಕೊಂಡೋಗೋದು, ಅಲ್ಲಿ ಕರ್ಕೊಂಡೋಗಿ ಎಲ್ಲ ತೋರಿಸ್ಕೊಂಡು ಚೆಕಪ್ ಮಾಡಿಸ್ಕೊಂಡು ಬರಬೇಕಾಗುತ್ತೆ.
ಚೆನ್ನಾಗಿದ್ಲು. ಇದ್ದಕ್ಕಿದ್ದಂಗೆ ಫುಡ್ಡು ಸ್ವಲ್ಪ ಎಕ್ಸ್ಚೇಂಜ್ ಆಗ್ತಾ ಆಗ್ತಾ ಮಕ್ಕಳಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಸ್ವಲ್ಪ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಈ ಟೈಮಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಬನ್ನಿ, ಡೋರಾಗೇನು ಸ್ನಾನ ಮಾಡಿಸಿಲ್ಲ, ತಲೆ ಸ್ನಾನ ಮಾಡಿಸಿಲ್ಲ, ಬರೀ ಮೈ ಸ್ನಾನ ಮಾಡಿಸಿರೋದು. ಅವಳೇ ಹೇಗೆ ಕಾಣಿಸ್ತಾ ಇದ್ದಾಳೆ ನೋಡಿ. ಅವಳಿಗೆ ಸ್ನಾನ ಮಾಡಿಸ್ಲಿಲ್ಲ ಅಂದರೆ ಸ್ವಲ್ಪ ತುಂಬ ಕ್ಯೂಟಾಗಿ ಕಾಣ್ತಾಳೆ. ನಾವು ಹಾಗಲ್ಲ, ಸ್ನಾನ ಮಾಡಿದಾಗ ಮಾತ್ರ ತುಂಬ ಚೆನ್ನಾಗಿ ಕಾಣ್ತೀವಿ, ಸ್ನಾನ ಮಾಡದಿದ್ದಾಗ ಹಾಗೆ ಇರ್ತೀವಿ. ನಾನು ಡೈಲಿ, ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಡೈಲಿ ಕ್ರೀಮೇ ಅಪ್ಲೈ ಮಾಡ್ತಾ ಇಲ್ಲ ಇತ್ತೀಚೆಗೆ. ಬರೀ ಫೇಸ್ ಪ್ಯಾಕ್ ಮಾತ್ರ ಅಪ್ಲೈ ಮಾಡ್ತಾ ಇದ್ದೀನಿ. ಏನಿದ್ರು ಮುಖ ತೊಳ್ಕೊಳ್ಳೋಕ್ಕಿಂತ ಮುಂಚೆ ನಂದೇನು ಫೇಸ್ ಪ್ಯಾಕ್ ರೋಟೀನ್ ಇರುತ್ತೆ ನೋಡಿ, ಅದನ್ನು ಅಪ್ಲೈ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಆದಮೇಲೆ ಫೇಸ್ ವಾಶ್ ಮಾಡ್ತೀನಿ. ಅದು ಬಿಟ್ಟರೆ ನಾನು ಇದುವರೆಗೂ ಆಲ್ಮೋಸ್ಟ್ ಒಂದು ತ್ರೀ ಮಂತ್ ಮೇಲೆ ಆಯಿತು ಯಾವುದೇ ರೀತಿಯಾಗಿ ಫೇಸ್ ಕ್ರೀಮ್ ಈವನ್ ಪೌಡರು ಸಹಿತ ಅಪ್ಲೈ ಮಾಡೋದಕ್ಕೆ ಹೋಗೋದಿಲ್ಲ. ಅದೇನೋ ಇತ್ತೀಚೆಗೆ ಆಗ್ತಾನೇ ಇಲ್ಲ ಫ್ರೆಂಡ್ಸ್. ನೀವು ಜಾಸ್ತಿ ಸ್ಕಿನ್ ಮೇಲೆ ನೀವು ಜಾಸ್ತಿ ವೆರೈಟಿ ವೆರೈಟಿ ಬೇರೆ ಬೇರೆ ಡಿಫ್ರೆಂಟು ಫೇಸ್ ಕ್ರೀಮ್ ಅಪ್ಲೈ ಮಾಡ್ತಾ ಇದ್ದೀರಾ, ಮತ್ತು ಪದೇ ಪದೇ ಫೇಸನ್ನು ವಾಶ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಸ್ಕಿನ್ನು ತುಂಬ ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದೊಂದು ತಿಳ್ಕೊಳ್ಳಿ. ಸ್ಕಿನ್ ಕೇರ್ ಬಗ್ಗೆ ನಾನು ನೆಕ್ಸ್ಟ್ ಟೈಮ್ ನಾಲೆಡ್ಜ್ ಹೇಳ್ತೀನಿ, ಓಕೆನಾ? ಇದ್ರ ಬಗ್ಗೆ ಇವತ್ತು ಅಷ್ಟೊಂದು ಹೇಳೋದಕ್ಕೆ ಹೋಗೋದಿಲ್ಲ, ನಾಳೆ ಅಥವಾ ನಾಡ್ದು ಯಾವ ಥರ ಹೇಳ್ತಾ ಹೋಗ್ತೀನಿ. ಓಕೆ, ಇವಾಗ ಸದ್ಯಕ್ಕೆ ಮೇಯ್ನ್ ಟಾಪಿಕ್ ಬಂದು ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಏನಪ್ಪ ಅಂತ ಅಂದರೆ, ನಿಮಗೆ ಏಜ್ ಎಷ್ಟು ಸಿಸ್ಟರ್ ಅಂತ ಕೇಳ್ತಾ ಇದ್ರಿ. ಇದು ಪದೇ ಪದೇ ಕ್ವಶನ್ಸ್ ಕೇಳ್ತಾ ಇದ್ರಿ, ಇನ್ಸ್ಟಾಗ್ರಾಮಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ಕೇಳ್ತಾ ಇದ್ರಿ. ಅದಕ್ಕೆ ಇವತ್ತು ಒಂದು ಆನ್ಸರ್ ಮಾಡಿಬಿಡೋಣ ಅಂತ ಆನ್ಸರ್ ಮಾಡ್ತಾ ಇದ್ದೀನಿ. ನನ್ನ ಏಜು ನೋಡೋದಕ್ಕೆ ತುಂಬ ಚಿಕ್ಕ ಏಜು ಕಂಡಂಗೆ ಕಾಣುತ್ತೆ, ನೋಡೋದಕ್ಕೆ ಹಾಗೆ ಕಾಣ್ತಾ ಇದ್ದೀನಿ. ನನ್ನ ಏಜ್ ಹೇಳಿದ ಮೇಲೆ ಅವರೇ ಒಂದು ಸ್ವಲ್ಪ ಶಾಕ್ ಆಗಿಬಿಡ್ತಾರೆ. ಒಬ್ಬರು ಇಬ್ಬರು ಅಲ್ಲ, ಹಂಡ್ರೆಡಕ್ಕೆ ನೈಂಟಿ ನೈನ್ ಪರ್ಸೆಂಟು ಶಾಕ್ ಆಗ್ತಾರೆ. ನಮ್ಮನೆಯವ್ರಿಗೆ ಮಾತ್ರ ಏಜ್ ಗೊತ್ತು, ಇನ್ನು ಮಿಕ್ಕವ್ರಿಗೆಲ್ಲ ಏಜ್ ಗೊತ್ತಿಲ್ಲ ಅಲ್ವಾ? ಏ ಸುಳ್ಳು ಹೇಳ್ತಿದೀಯ ನೀನು, ಸುಳ್ಳು ಹೇಳ್ತಿದೀಯ ನೀನು ಅಂತ ಹೇಳ್ತಾ ಇರ್ತಾರೆ. ನನ್ನ ಸರ್ಟಿಫಿಕೇಟ್ ಇಲ್ಲ ಅಂತಂದರೆ ನನ್ನ ಆಧಾರ್ ಕಾರ್ಡ್ ತೋರಿಸಿದ್ರೆ ಮಾತ್ರ ಅವರು ನಂಬ್ತಾರೆ. ಇವಾಗ ನನ್ನ ಏಜನ್ನು ರಿವೀಲ್ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಆಲ್ರೆಡಿ ಒಂದು ಸಿಕ್ಸ್ ಮಂತ್ ಬ್ಯಾಕ್ ಹೇಳಿದ್ದೆ, ಇವಾಗಲೂ ಸಹಿತ ನನ್ನ ಏಜ್ ಎಷ್ಟು ಏಜ್ ಇದೆ ಅಂತ ಹೇಳ್ತಾ ಹೋಗ್ತೀನಿ. ನನ್ನ ಏಜ್ ಬಂದು ಈ ವಯಸ್ಸಿಗೆ, ಈ ವರ್ಷಕ್ಕೆ ಏಜ್ ಬಂದು ಟ್ವೆಂಟಿ ಸೆವೆನ್ ಇದೆ ಫ್ರೆಂಡ್ಸ್. ಆ ಟ್ವೆಂಟಿ ಸೆವೆನ್ ಈಗ ಮೇ ಬಂದರೆ ಟ್ವೆಂಟಿ ಸೆವೆನ್ ಕಂಪ್ಲೀಟ್ ಆಗಿ ಟ್ವೆಂಟಿ ಏಯ್ಟ್ ಏಜ್ ಆಗುತ್ತೆ. ಇನ್ನೊಂದು ಒಂದು ತಿಂಗಳಷ್ಟೇ, ಒಂದರಿಂದ ಒಂದೂವರೆ ತಿಂಗಳು ಟ್ವೆಂಟಿ ಏಯ್ಟ್ ಏಜ್ ಆಗುತ್ತೆ ಫ್ರೆಂಡ್ಸ್. ಇಪ್ಪತ್ತೆಂಟು ಏಜು ನನಗೆ. ಇನ್ನೊಂದು ತಿಂಗಳು ಕನ್ ಇನ್ನೊಂದು ತಿಂಗಳು ಕಳೆದ್ರೆ ಮೇ ಬಂದರೆ ಇನ್ನು ಇಪ್ಪತ್ತೇಳು ನಡೀತಾ ಇದೆ. ಇಪ್ಪತ್ತೇಳು ಕಂಪ್ಲೀಟಾಗಿ ಮೇಗೆ ಇಪ್ಪತ್ತೆಂಟಕ್ಕೆ ಬೀಳುತ್ತೆ. ನಿಮ್ಗೆ ಹೇಗೆ ಅನ್ನಿಸುತ್ತೆ, ಇಷ್ಟೊಂದು ಏಜಾಗಿ ಕಾಣ್ತೀನ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಏಕೆ ಅಂತಂದರೆ ಆವಾಗಲಿಂದ ಎಲ್ಲನೂ ಸಹಿತ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ. ಆಫ್ಟರ್ ಡೆಲಿವರಿ ಆದಮೇಲೆ ಅಷ್ಟೇ ನನ್ನ ಒಂದು ಬಾಡಿ ಮೇಂಟೈನ್ ಆಗಿರ್ಬೋದು, ನನ್ನ ಸ್ಕಿನ್ ಮೇಂಟೈನ್ ಆಗಿರ್ಬೋದು, ಮಕ್ಕಳು ನೋಡ್ಕೊಳ್ಳೋದಲ್ದಲೇ ನಾನು ಎಲ್ಲದೂ ಸಹಿತ ಕೇರ್ ಮಾಡ್ಕೊಂಡು ಬಂದಿದ್ದೀನಿ. ನೀವು ಅಷ್ಟೇ ಲೇಜಿತನ ಮಾಡ್ಕೊಂಡ್ಬಿಟ್ರೆ ಅದು ಯಾವುದೂ ಸಹಿತ ಆಗೋದಿಲ್ಲ.
ಬೊಜ್ಜೆಲ್ಲ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ಕಷ್ಟಪಟ್ಟರೆ ನಾವು ತುಂಬ ಚೆನ್ನಾಗಿ ಕಾಣೋದಕ್ಕೆ ಸಾಧ್ಯ. ನನಗೆ ಏಜ್ ಬಂದು ಫೈನಲ್ ಆಗಿ ತಿಳಿಸಿದ್ದೀನಿ, ಟ್ವೆಂಟಿ ಸೆವೆನ್ ಆಗಿದೆ. ಇನ್ನೊಂದು ತಿಂಗಳು ಕಳೆದ್ರೆ ಟ್ವೆಂಟಿ ಏಯ್ಟ್ ಏಜ್ ಆಗುತ್ತೆ ಫ್ರೆಂಡ್ಸ್. ನಂಬ್ತೀರಾ ಇಷ್ಟೊಂದು ಏಜ್ ಆಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಏನು ಹೇಳ್ತೀನಿ ಗೊತ್ತಾ ಫ್ರೆಂಡ್ಸ್, ಆ ಬೇರೆಯವ್ರಿಗೋಸ್ಕರ ನೀವು ಮೇಕಪ್ ಮಾಡ್ಕೊಳ್ಳೋದು, ಬೇರೆಯವ್ರಿಗೋಸ್ಕರ ನೀವು ಬಾಡಿ ಮೇಂಟೈನ್ ಮಾಡೋದು, ಅದು ಯಾವತ್ತೂ ಖಂಡಿತ ಮಾಡೋದಕ್ಕೆ ಹೋಗ್ಬೇಡಿ. ಫಸ್ಟು ನಿಮಗೋಸ್ಕರ ನೀವು ಬಾಡಿ ಮೇಂಟೈನ್ ಮಾಡೋದಾಗಿರ್ಬೋದು, ಸ್ಕಿನ್ ಚೆನ್ನಾಗಿ ಕಾಣೋದಾಗಿರ್ಬೋದು, ಅಯ್ಯೋ ನನಗೆ ನಾನೇ ಚೆನ್ನಾಗಿ ಕಾಣ್ತಿದ್ದೀನಿ ಅಲ್ವಾ ಅಂತ ನೀವು ಅಂದ್ಕೊಂಡು ನಿಮಗೋಸ್ಕರ ನೀವು ಚೆನ್ನಾಗಿ ಕಾಣೋದಕ್ಕೋಸ್ಕರ ನೀವು ಚೆನ್ನಾಗಿ ಸ್ಕಿನ್ ಕೇರನ್ನು ಮಾಡ್ಕೊತಾ ಬಂದರೆ ತುಂಬ ಚೆನ್ನಾಗಿ ಕಾಣ್ತೀರಾ. ಸ್ಕಿನ್ ಕೇರ್ ಅಂದರೆ ಬೇರೆ ಬೇರೆ ಥರ ಕ್ರೀಮ್ ಹಾಕೋದು, ಮತ್ತು ಬೇರೆ ಬೇರೆ ಥರ ಏನೇನೋ ಅಪ್ಲೈ ಮಾಡೋದು, ಮತ್ತು ಹಾಸ್ಪಿಟಲ್ಗೆಲ್ಲ ಹೋಗಿ ಸುಮ್ಮ ಸುಮ್ಮನೆ ಏನೋ ಏನೋ ಟ್ರೀಟ್ಮೆಂಟ್ ತಗೋತಾರೆ ಅಲ್ವಾ ಫ್ರೆಂಡ್ಸ್, ಆ ಸ್ಕಿನ್ನಿಗೆ ಟ್ರೀಟ್ಮೆಂಟ್ ತಗೋತಾರೆ. ಅದೆಲ್ಲ ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡಿ. ದೇವ್ರು ಕೊಟ್ಟಿರೋವಂತಹ ನ್ಯಾಚುರಲ್ ನಿಮ್ಮ ಸ್ಕಿನ್ನನ್ನು ಡ್ಯಾಮೇಜ್ ಫುಲ್ಲು ಡ್ಯಾಮೇಜ್ ಮಾಡ್ಕೊಂಡು ಆಮೇಲೆ ಸಾಯೋವರೆಗೂ ಸಫರಿಂಗ್ ಮಾಡ್ತಾ ಇರ್ತೀರ. ಬೇರೆಯವ್ರ ಮುಖ ನೋಡ್ಬೇಕಾದ್ರೆ ತುಂಬ ಅಸಹ್ಯ ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನೀವು ಒಂದೇ ಕ್ರೀಮ್ ಅಪ್ಲೈ ಮಾಡಿ, ಡೈಲಿ ಒಂದೇ ಕ್ರೀಮ್ ಅಪ್ಲೈ ಮಾಡಿ, ನೀವು ಸಾಯೋವರೆಗೂ ಒಂದೇ ಕ್ರೀಮ್ ಅಪ್ಲೈ ಮಾಡಿ ಫ್ರೆಂಡ್ಸ್ ಅಷ್ಟೇ. ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ನಾನು ಕ್ರೀಮೇ ಅಪ್ಲೈ ಮಾಡ್ತಾ ಇಲ್ಲ, ಬರೀ ಫೇಸ್ ಕ್ರೀಮ್ ಅಪ್ ಬರೀ ಪ್ಯಾಕ್ ಅಪ್ಲೈ ಮಾಡ್ತೀನಿ. ಮನೇಲಿ ಏನು ನಾನು ನ್ಯಾಚುರಲಾಗಿ ಫೇಸ್ ಪ್ಯಾಕ್ ಅಪ್ಲೈ ಮಾಡ್ತೀನಿ ನೋಡಿ, ಅದು ಪ್ಯಾಕ್ ಅಪ್ಲೈ ಮಾಡಿ ಟೆನ್ ಮಿನಿಟ್ಸ್ ಬಿಟ್ಟು ಅದು ವಾರಕ್ಕೆ ಒಂದು ಎರಡು ಸರಿ ಮಾಡ್ತೀನಿ. ಅದು ಬಿಟ್ಟರೆ ಇನ್ನೇನು ಮಾಡೋದಿಲ್ಲ. ಬರೀ ಫೇಸಲ್ಲೇ. ನೀವು ಫೇಸಿಗೆ ಎಷ್ಟು ಒಬ್ಬೊಬ್ಬರು ಏನು ಮಾಡ್ತಾರೆ ಅಂತಂದರೆ, ಬೆಳಗ್ಗೆ ಒಂದು ಟೈಮ್ ಮುಖ ತೊಳ್ಕೊತಾರೆ, ಮಧ್ಯಾಹ್ನ ಒಂದು ಟೈಮ್ ಮುಖ ತೊಳ್ಕೊತಾರೆ, ನೈಟು ಒಂದು ಟೈಮ್ ಮುಖ ತೊಳ್ಕೊತಾರೆ. ಮುಖ ತೊಳ್ಕೊಳ್ತಾ ತೊಳ್ಕೊಳ್ತಾ ಫುಲ್ಲು ವೈಟ್ ಆಗುತ್ತೆ, ಫುಲ್ಲು ವೈಟಾಗಿ ರೆಡ್ಡಿಶ್ ಬಂದು ತುಂಬ ಫೇಸು ಫುಲ್ಲು ಡ್ಯಾಮೇಜ್ ಆಗಿಬಿಡುತ್ತೆ. ಆ ಒಂದು ಪರಿಸ್ಥಿತಿ ತಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಾನು ಕೆಲವಷ್ಟು ಜನನ ನೋಡ್ತೀನಿ, ನಾನು ಕಣ್ಣಾರೆ ನೋಡಿದ್ದೀನಿ, ಯಾವಾಗಲೂ ಮುಖ ತೊಳ್ಕೊಳ್ಳೋದ್ರಿಂದ ಪಿಂಪಲೆಲ್ಲ ಬರ್ತಾ ಇರುತ್ತೆ. ಸ್ಕಿನ್ ಒಳಗಡೆ ಫುಲ್ಲು ಆಳವಾಗಿ ಹೋಗ್ಬಿಟ್ಟು ನಿಮ್ಮ ಸ್ಕಿನ್ನೇ ಫುಲ್ಲು ಡ್ಯಾಮೇಜ್ ಮಾಡೋ ಚಾನ್ಸಸ್ ಇರುತ್ತೆ. ಆಮೇಲೆ ನೀವೇನೇ ಟ್ರೀಟ್ಮೆಂಟ್ ತಗೊಂಡ್ರೂ ಅದು ಸರಿ ಆಗೋದಿಲ್ಲ. ನನ್ನ ಹತ್ರ ಒಂದು ಪಿಂಪಲ್, ದೊಡ್ಡ ಪಿಂಪಲ್ ಬರುತ್ತೆ ನೋಡಿ, ಇದುವರೆಗೂ ಒಂದು ಪಿಂಪಲ್ ಬಂದಿಲ್ಲ. ನಾನು ಎರಡೂವರೆ ವರ್ಷದಿಂದ ಯೂಟ್ಯೂಬ್ ವಿಡಿಯೋ ಮಾಡ್ಕೊತಾ ಬರ್ತಾ ಇದ್ದೀನಿ, ನೀವೇ ನೋಡ್ತಿರ್ಬೋದು. ಆಲ್ಮೋಸ್ಟು ನನ್ನ ಫೇಸಲ್ಲಿ ಒಂದು ಪಿಂಪಲ್ ಬಂದಿಲ್ಲ. ಯಾಕೆ ಅಂತಂದರೆ ನಾನು ಫೇಸ್ಗೆ ಜಾಸ್ತಿ ಏನೂ ಅಪ್ಲೈ ಮಾಡೋದಿಲ್ಲ, ನಾನು ಫೇಸ್ ಮೇಲೆ ಯಾವುದು ಪ್ರಭಾವ ಮಾಡ್ಕೊಳ್ಳೋದಿಲ್ಲ. ಅದು ಚೆನ್ನಾಗಿ ಕಾಣಲಿ, ಇದು ಚೆನ್ನಾಗಿ ಕಾಣುತ್ತೆ ಅಂತ ಯಾವುದು ಕ್ರೀಮ್ ಅಪ್ಲೈ ಮಾಡೋದಾಗಿರ್ಬೋದು, ಬೇರೆ ಟ್ರೀಟ್ಮೆಂಟ್ ತೊಗೊಳೋದಾಗಿರ್ಬೋದು, ಯಾವುದು ಮಾಡಿಲ್ಲ. ನೀವು ಮಾಡೋದಕ್ಕೆ ಹೋಗ್ಬೇಡಿ ದಯವಿಟ್ಟು. ಇದೊಂದು ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ. ಹೆಣ್ಮಕ್ಳು ಚೆನ್ನಾಗಿ ಕಾಣಬೇಕು ಅಂತಂದರೆ ಮದುವೆ ಆಗ್ದಿಲ್ದವರು ಸಹಿತ ಇರ್ತಾರೆ, ಅಂಥವ್ರು ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಿಮ್ಮ ಅಕ್ಕನೋ ತಂಗಿನೋ ಅಂತ ತಿಳ್ಕೊಂಡು ಫೇಸ್ ಮೇಲೆ ಯಾವುದು ಪ್ರಭಾವ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಆ ಕ್ರೀಮ್ ಈ ಕ್ರೀಮ್ ಹಚ್ಚಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಇವಾಗಲೇ ಹೇಳ್ತಾ ಇದ್ದೀನಿ. ಕಾಲೇಜ್ ಹುಡುಗಿರು ಯಾರೆಲ್ಲ ಇದ್ದೀರಾ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನಗೂ ಸ್ವಲ್ಪ ಖುಷಿಯಾಗುತ್ತೆ, ಓ ಕಾಲೇಜ್ ಹುಡುಗಿರು ಸಹಿತ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ ಅಂತ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನನ್ನ ಸ್ಕಿನ್ ಕೇರ್ ರೋಟೀನ್ ಬೇಕು ಅಂತಂದರೆ, ಅದೇ ಸಪ್ರೇಟ್ ವಿಡಿಯೋ ಬೇಕು ಅಂತಂದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ, ನನಗೆ ಗೊತ್ತಾಗಬೇಕು ಅಲ್ವಾ. ನಿಮಗೆ ಇಷ್ಟ ವಿಡಿಯೋ ಇಷ್ಟ ಆಗೋದಿಲ್ಲ ಅಂತ ನಾನು ವಿಡಿಯೋನೇ ಮಾಡೋದಿಲ್ಲ. ಆ ಥರದ್ದು ಸ್ಕಿನ್ ಕೇರ್ ರೋಟೀನ್ ಬೇಕು, ಹೇರ್ ಕೇರ್ ರೋಟೀನ್ ಬೇಕು, ಯಾವ ರೀತಿ ಬೇಕು ಅಂತ ನಾನು ಹೇಳಿದರೆ ಅದೇ ರೀತಿಯಾಗಿ ನಾನು ವಿಡಿಯೋ ಮಾಡ್ಕೊತಾ ಹೋಗ್ತೀನಿ, ಓಕೆನಾ.
ನೀವು ಅಷ್ಟೇ ತುಂಬ ಚೆನ್ನಾಗಿ ಕಾಣಬೇಕು. ಏಜ್ ಆಗಿದ್ರೂ ಸಹಿತ ಏಜ್ ಆಗದಿರೋ ಥರ ಯಾವ ರೀತಿಯಾಗಿ ಕಾಣಬೇಕು ಅದೆಲ್ಲ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಒಂದು ಟೈಮ್ ಸಂದರ್ಭ ಬರುತ್ತೆ, ಬೇಗನೆ ಹೇಳ್ತೀನಿ ಫ್ರೆಂಡ್ಸ್. ಅದೇ ನೀವು ಕಮೆಂಟ್ ಮಾಡಿದರೆ ನಾನು ಖಂಡಿತ ವೀಡಿಯೋ ಮಾಡ್ತಾ ಹೋಗ್ತೀನಿ. ನಮ್ಮ ಸ್ಕಿನ್ನು ಮೇಯ್ನ್ ಬೇಕಾಗುತ್ತೆ. ನಾವು ಬೇರೆಯವ್ರಿಗೋಸ್ಕರ ಬದುಕಬಾರ್ದು ಫ್ರೆಂಡ್ಸ್, ನಮಗೋಸ್ಕರನೇ ನಾವೇ ಬದುಕಬೇಕಾಗುತ್ತೆ. ಸಾಯ್ಬೇಕಾದ್ರೆ ಬೇರೆಯವ್ರ ಜೊತೆ ಹೋಗೋದಿಲ್ಲ ಅಲ್ವಾ, ಸಾಯ್ಬೇಕಾದ್ರೆ ಒಬ್ಬರೇ ಹೋಗೋದು. ಅದಕ್ಕೋಸ್ಕರನೇ ಫಸ್ಟ್ ಆಫ್ ಆಲ್ ನಮಗೋಸ್ಕರ ನಾವೇ ಏನೇ ಗುರಿ ತಲುಪಬೇಕು ಅಂತಂದರೆ ನಮಗೋಸ್ಕರ ನಾವು ಗುರಿ ತಲುಪಬೇಕಾಗುತ್ತೆ. ನೀವೇನೇ ಸಾಧನೆ ಮಾಡ್ತೀರಾ ಅಂತಂದರೆ ಫಸ್ಟ್ ಆಫ್ ಆಲ್ ನಿಮಗೋಸ್ಕರ ನೀವು ಮಾಡ್ಕೊಳ್ಳಿ, ಆಮೇಲೆ ಮಿಕ್ದವ್ರಿಗೋಸ್ಕರ, ಓಕೆನಾ? ನನ್ನ ಅನಿಸಿಕೆ ನಾನು ಹೇಳ್ತೀನಿ, ದಯವಿಟ್ಟು ಬಂದು ಬ್ಯಾಡ್ ಕಮೆಂಟ್ಸ್ ಹಾಕ್ಬಿಡಿ, ಓಕೆನಾ? ಇದಕ್ಕೆ ನನಗೆ ಭಯ ಆಗುತ್ತೆ, ಬ್ಯಾಡ್ ಕಮೆಂಟ್ ಹಾಕ್ತೀರಾ ಅಂತಂದರೆ ಇತ್ತೀಚೆಗೆ ಭಯ ಆಗುತ್ತೆ, ಅದೆಲ್ಲ ತಡ್ಕೊಳ್ಳೋ ಶಕ್ತಿ ಇಲ್ಲ. ಮನೇಲಿ ಎಷ್ಟೊಂದು ಕೆಲಸ ಎಲ್ಲ ಮಾಡ್ಕೊಂಡು, ಮಕ್ಕಳು ನೋಡ್ಕೊಂಡು, ಮಕ್ಕಳು ಫುಡ್ ರೋಟೀನ್ ಆಗಿರ್ಬೋದು, ನನ್ನ ಕೆಲಸ ನೋಡ್ಕೊಂಡು, ಇವಾಗ ನಮ್ಮ ಅಮ್ಮಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿದೆ, ಅದು ವಿಡಿಯೋ ಮಾಡಿಲ್ಲ. ಹೇಳ್ತಾ ಹೋಗ್ತೀನಿ ಏನು ಇಶ್ಯೂ ಹೆಲ್ತ್ ಇಶ್ಯೂ ಇದೆ ಏನು ಅಂತ. ರಂಗ ಊರಿಗೆ ಹೋಗ್ತಾ ಇದ್ದಾರೆ, ಫುಲ್ಲು ಮೇಂಟೈನ್ ಮಾಡೋದು. ನೀವು ಬೆಳಗ್ಗೆ ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ ಫ್ರೆಂಡ್ಸ್, ಬೆಳಗ್ಗೆ ಎದ್ದವಳು ನೈಟ್ ಹತ್ತು ಗಂಟೆವರೆಗೂ ನಾನು ಕೆಲಸ ಮಾಡ್ತಾ ಇರ್ತೀನಿ. ಒಂದು ಹತ್ತು ನಿಮಿಷನೂ ಸಹಿತ ಮಲ್ಕೊಳ್ಳೋದಿಲ್ಲ. ಅಷ್ಟು ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿದೆ ನನ್ನ ಒಂದು ರೋಟೀನ್, ಡೈಲಿ ರೋಟೀನ್ ಬಂದು. ಅದಕ್ಕೆ ಬಂದು ನೀವು ಬ್ಯಾಡ್ ಕಮೆಂಟ್ ಹಾಕ್ತೀರಾ ಅಂತಂದರೆ ಖುಷಿಗೋಸ್ಕರ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಬ್ಯಾಡ್ ಕಮೆಂಟ್ ಹಾಕ್ಬೇಡಿ. ಇನ್ನು ಮುಂದೆ ಇನ್ನು ಮುಂದೆ ಚೆನ್ನಾಗಿರೋ ಒಳ್ಳೊಳ್ಳೆ ವಿಡಿಯೋ ಮಾಡ್ತಾ ಹೋಗ್ತೀನಿ, ಓಕೆನಾ? ನನ್ನ ತುಂಬ ಇಷ್ಟಪಡೋರ್ಗೆ ಹೇಳ್ತಾ ಇರೋದು, ಸ್ಕಿನ್ ಕೇರ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿ ಫ್ರೆಂಡ್ಸ್, ಓಕೆನಾ? ಅಷ್ಟೇ, ಇನ್ನೇನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಬನ್ನಿ, ಬೆಂಡೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಒಂದು ಎರಡು ಮೂರು ಥರ ಬೆಂಡೆಕಾಯಿ ಸಾಂಬಾರು ಮಾಡೋದಕ್ಕೆ ಬರುತ್ತೆ. ಇವತ್ತು ಬೇಳೆನ ಚೆನ್ನಾಗಿ ಬೇಯಿಸಿ ಸ್ಮ್ಯಾಶ್ ಮಾಡಿ ಹಾಕಿದ್ದೆ. ಇನ್ನೊಂದು ಥರ ಬಂದು ಕಡಲೆಕಾಳು ಹೆಸ್ರು ಕಾಳು ಹುರಿದ್ಬಿಟ್ಟು ಮಾಡ್ತೀನಿ. ಇನ್ನೊಂದು ಥರ ಬಂದು ಎಲ್ಲ ಮಸಾಲೆ ರುಬ್ಬಿ ಬೆಂಡೆಕಾಯಿ ಸಾಂಬಾರು ಮಾಡ್ತೀನಿ. ಸ್ವಲ್ಪ ಡಿಫ್ರೆಂಟಾಗಿ ಬೆಂಡೆಕಾಯಿ ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್. ನಮ್ಮನೆ ಹತ್ರ ಸೌಂಡ್ ಆಗ್ತಾಯಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಹಾಗಾಗಿ ಬೆಳಗ್ಗೆ ಎದ್ದೊಳ್ತು ಅಂತಂದರೆ ಕನ್ಸ್ಟ್ರಕ್ಷನ್ ಜೀ ಅನ್ನೋಗೆ ಸೌಂಡ್ ಬರ್ತಾ ಇರುತ್ತೆ. ನಮ್ಮ ಡೋರ ಮಲಗಿಸ್ಕೊಳ್ತಾ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ವಿಡಿಯೋ ಮಾಡೋದು, ವಿಡಿಯೋ ಎಡಿಟಿಂಗ್ ಮಾಡೋದು ಅಂದರೆ ಸುಮ್ಮನೆ ಸುಲಭ ಅಲ್ಲ. ಇವಾಗಲೂ ನಮ್ಮ ಡೋರನ ಕೈಲಿ ತಳ್ಕೊಂಡು ನಾನು ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ. ರಂಗ ಇದ್ದಿದ್ರೆ ಹೇಗೋ ನೋಡ್ಕೊಳ್ಳೋರು, ರಂಗ ಬರ್ತಾ ಇದ್ದಾರೆ. ನಾಳೆ ಬೆಳಗ್ಗೆನೇ ಎದ್ದು ರಂಗ ಬರ್ತಾರೆ. ಬಿಸಿ ಮುದ್ದೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಡೈಲಿ ಮುದ್ದೆ ತಿನ್ನಿ, ಏನೂ ಆಗೋದಿಲ್ಲ. ಒಬ್ಬೊಬ್ಬರು ನನ್ನ ಕಣ್ಣಾರೆ ನನ್ನ ಫ್ರೆಂಡೇ, ಅಯ್ಯೋ ನಾನು ಮುದ್ದೆ ತಿನ್ನಲ್ಲಪ್ಪ, ನೀವೇನೇ ಅಂದರೂ ನಾನು ಮುದ್ದೆ ತಿನ್ನೋದಿಲ್ಲ ಅಂತಾರೆ. ಎಲ್ಲೋ ಒಬ್ಬೊಬ್ಬರು ಸ್ವಲ್ಪ ಡಿಫ್ರೆಂಟಾಗಿ ಆ್ಯಕ್ಟಿಂಗ್ ಮಾಡ್ತಾ ಇರ್ತಾರೆ ಫ್ರೆಂಡ್ಸ್. ಅಂಥವ್ರನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಅದೆಲ್ಲ ಬಿಟ್ಟು ನೀವು ಹೆಲ್ದಿಯಾಗಿ ಡೈಲಿ ಒಂದು ಸ್ವಲ್ಪನಾದ್ರು ಮುದ್ದೆ ತಿಂತಾ ಬಂದರೆ ತುಂಬ ಚೆನ್ನಾಗಿರುತ್ತೆ, ಬೊಜ್ಜು ಕರಗೋದಕ್ಕೆ ಸಹಾಯ ಆಗುತ್ತೆ. ನೀವು ತುಂಬ ಫಿಟ್ಟಾಗಿರ್ತೀರ, ಓಕೆನಾ? ನೀವು ಆಫ್ಟರ್ ಡಿಲಿವರಿ ಆದಮೇಲೆ ಏನು ಮಾಡಿದ್ರಿ ಏನು ಅಂತ ಕೇಳ್ತಾ ಇದ್ರಿ. ನಾನು ಆಲ್ಮೋಸ್ಟ್ ಮುದ್ದೆನೇ ತಿಂದಿದ್ದೀನಿ ಆಯಿತಾ. ಮುದ್ದೆ ತಿನ್ನಿ ಚೆನ್ನಾಗಿ ಡೈಲಿ, ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ. ಇಷ್ಟು ಚೆನ್ನಾಗಿ ಸ್ಟ್ರೆಂತಾಗಿ ಕೆಲಸ ಮಾಡೋದಕ್ಕೆ ಈ ಒಂದು ಮುದ್ದೆನೇ ಕಾರಣ. ಮುದ್ದೆ ಚೆನ್ನಾಗಿ ತಿನ್ನಬೇಕಾಗುತ್ತೆ. ಡೈಲಿ ನಮ್ಮನೇಲಿ ಮುದ್ದೆ ಕಂಪ್ಲೀಟಾಗಿ ಇರಲೇಬೇಕಾಗುತ್ತೆ. ನಮ್ಮನೆ ಮಕ್ಳಿಗೆ ಎಲ್ರಿಗೂ ಸಹಿತ ನಾನು ಮುದ್ದೆ ಮಾಡಿ ಕೊಟ್ಟೇ ಕೊಡ್ತೀನಿ.
ನಮ್ಮ ಡೋರಾಗೂ ಅಷ್ಟೇ ಫ್ರೆಂಡ್ಸ್, ನಾನು ಎರಡು ಟೈಮು ರಾಗಿ ಸರಿ ಕೊಡ್ತಾ ಇದ್ದೀನಿ. ಏಕೆ ಅಂತಂದರೆ ಮಕ್ಕಳು ದಪ್ಪ ಆಗೋದು ಮುಖ್ಯ ಅಲ್ಲ, ರಾಗಿ ಸರಿ ತಿಂದರೆ ಸಣ್ಣ ಆಗ್ತಾರೆ ಅಂತ ಕೆಲವೊಬ್ರು ಹೇಳ್ತಾ ಇದ್ರಿ, ಅದು ಸುಳ್ಳು ಫ್ರೆಂಡ್ಸ್. ಆ ರಾಗಿ ಸರಿ ತಿಂದ್ರೇ ತುಂಬ ಚೆನ್ನಾಗಿ ಸ್ಟ್ರೆಂತ್ ಆಗ್ತಾರೆ, ಮೂಳೆ ತುಂಬ ಚೆನ್ನಾಗಿ ಸ್ಟ್ರಾಂಗ್ ಇರುತ್ತೆ. ನಮ್ಮ ಯಶಿಕಾ ಕೈಲಿ ಒಂದೆರಡು ತಿನ್ನೋದಕ್ಕಾಗೋದಿಲ್ಲ, ಅವಳು ಎಷ್ಟು ಸ್ಟ್ರಾಂಗ್ ಇದ್ದಾಳೆ ಗೊತ್ತಾ. ಅವಳಿಗೆ ಡೈಲಿ ಮುದ್ದೆ ತಿನ್ನಿಸ್ತಾ ಇದ್ದೀವಿ, ರಾಗಿ ಸರಿನೂ ಮುಂಚೆ ಎಲ್ಲ ತಿನ್ನಿಸ್ತಾ ಇದ್ವಿ. ತುಂಬ ಮಕ್ಕಳು ಇವಾಗಲೇ ಸ್ಟ್ರೆಂತ್ ಇರಬೇಕು ಅಂತಂದರೆ ಯಾವಾಗಲೂ ಅವಾಗವಾಗ ಸುಸ್ತಾಗುತ್ತೆ ಅಂತ ಮಕ್ಕಳು ಹೇಳೋದಕ್ಕೆ ಹೋಗಬಾರ್ದು. ಸ್ವಲ್ಪ ದೂರ ಓಡಿದ ತಕ್ಷಣ ಮಕ್ಕಳು ಸುಸ್ತಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದ್ಯಾವುದು ಆಗಬಾರ್ದು ಅಂತಂದರೆ ಮೇಯ್ನು ರಾಗಿ ಮಾಲ್ಟನ್ನು ಕೊಡಬೇಕಾಗುತ್ತೆ ಮಕ್ಕಳಿಗೆ, ಓಕೆನಾ? ಇಷ್ಟು ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಮುದ್ದೆ ಹಾಕೊಂಡು ಒಂದು ಮುದ್ದೆ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಯಶಿಕಾಗೆ, ಇನ್ನು ಮಿಕ್ಕಿದ್ದೆಲ್ಲ ನಾನು ತಿಂತೀನಿ ಅಂತ ನಾನು ತಿಂದ್ಕೊಳ್ತಾ ಇದ್ದೀನಿ. ಫಸ್ಟ್ ಅವಳಿಗೆ ಏನೇ ಇದ್ದರೂ ಸ್ವಲ್ಪ ಮುದ್ದೆ ತಿನ್ನಿಸ್ಬಿಡ್ತೀನಿ. ಡೈಲಿ ಕಂಪಲ್ಸರಿಯಾಗಿ ಮುದ್ದೆ ನಮ್ಮ ಮನೇಲಿ ಇರಬೇಕಾಗುತ್ತೆ. ಊಟ ಎಲ್ಲ ಆಯಿತು ಫ್ರೆಂಡ್ಸ್. ನಮ್ಮ ಯಶಿಕಾ ಅಮ್ಮ ಅವ್ನು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಳೇ ಕ್ಯಾಮ್ರಾ ಆನ್ ಮಾಡ್ಕೊಂಡಿದ್ದಾಳೆ, ಡ್ಯಾನ್ಸ್ ಮಾಡ್ತಾನೆ ಇಲ್ಲ. ಇನ್ನೊಂದು ಸ್ವಲ್ಪ ದಿನ, ಇನ್ನು ಒನ್ ಮಂತ್ ಮನೇಲಿ ಇರ್ತಾಳೆ, ಆಮೇಲೆ ಸ್ಕೂಲ್ಗೆ ಜಾಯಿನ್ ಮಾಡ್ತೀವಿ ಫ್ರೆಂಡ್ಸ್. ಇವಾಗಲಿಂದಲೇ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಮಧ್ಯಾಹ್ನ ಬರ್ತಾಳೆ, ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಇವಾಗಲಿಂದಲೇ ಬೇಜಾರಾಗ್ತಾ ಇದೆ. ಸ್ಕೂಲ್ಗೆ ಹೋದ್ಮೇಲೆ ನೋಡಬೇಕು ಹೇಗಿರ್ತಾಳೆ ಏನೋ. ಒಂದ್ಸರಿ ಸ್ಕೂಲ್ಗೆ ಹೋಗೋದಿಲ್ಲ ಅಂತಾಳೆ, ಒಂದ್ಸರಿ ಸ್ಕೂಲ್ಗೆ ಹೋಗ್ತೀನಿ ಅಮ್ಮ, ಬ್ಯಾಗು ಬುಕ್ಕು ಅದೆಲ್ಲ ತಂದ್ಕೊಡಿ ನನಗೆ, ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಯಾವ ರೀತಿ ಮಾಡೋದು ಏನು ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ ಫ್ರೆಂಡ್ಸ್. ಇವಾಗಲಿಂದಲೇ ಫುಲ್ಲು ಟೆನ್ಷನ್ ಆಗ್ತಾಯಿದೆ, ಓಕೆನಾ? ಇಷ್ಟೇ. ಮಲ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ನಮ್ಮ ಯಶಿಕಾ ಮೇಕಪ್ ಮಾಡ್ಕೊಂಡು ಮಲ್ಕೋತೀನಿ ಅಮ್ಮ ಅಂತ ಹೇಳಿ ಮೇಕಪ್ ಮಾಡ್ಕೊಂಡು ಮಲ್ಕೋತಾ ಇದ್ದಾಳೆ. ಅಮ್ಮ ನೀನು ಮಾತ್ರ ರೆಡಿ ಆಗಿದೆಯಾ, ನಿನ್ನ ಥರದ್ದೇ ಒಂದು ಚಿಕ್ಕ ಫ್ರಾಕ್ ಹಾಕ್ಕೊಂಡು ನಾನು ರೆಡಿ ಆಗ್ತೀನಿ ಅಂತ. ಎಲ್ಲೂ ಹೊರಗಡೆ ಹೋಗೋದಿಲ್ಲ ಪಾಪ ಫ್ರೆಂಡ್ಸ್ ಅವಳು. ಅವ್ರ ಪಪ್ಪ ಇದ್ದರೆ ಮಾತ್ರ ಹೊರಗಡೆ ಹೋಗ್ತಾಳೆ, ಇನ್ನು ಮಿಕ್ಕಿ ಟೈಮಲ್ಲೆಲ್ಲ ಒಳಗೆ ಇರ್ತಾಳೆ. ಅದಕ್ಕೆ ಲಿಪ್ಸ್ಟಿಕ್ ಎಲ್ಲ ಹಚ್ಕೊಂಡು ಮೇಕಪ್ ಮಾಡ್ಕೊಂಡು ಇದು ಮಾಡ್ತಾ ಇದ್ದಾಳೆ ನೋಡಿ. ನಾನು ಬರೀ ಮೇಕಪ್ ಏನೂ ಮಾಡ್ಕೊಂಡಿಲ್ಲ, ಬರೀ ಜಸ್ಟ್ ಒಂದು ಕ್ರೀಮು ಪೌಡರು ಒಂದು ಲಿಪ್ ಬಾಮ್ ಅಪ್ಲೈ ಮಾಡ್ಕೊಂಡಿದ್ದೀನಿ. ಲಿಪ್ಸ್ಟಿಕ್ಕು ಸಹಿತ ಅಪ್ಲೈ ಮಾಡಿಲ್ಲ. ಹೇರ್ ಸ್ಟೈಲ್ ಮಾಡ್ಕೊಂಡು ಒಂದು ಕುಂಕುಮ ಬ್ಲ್ಯಾಕ್ದು ಒಂದು ಬಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದು ಬಿಟ್ಟರೆ ಜಾಸ್ತಿ ಮೇಕಪ್ ಮಾಡ್ಕೊಂಡಿಲ್ಲ. ಅದೇ ರೀತಿ ಕ್ರೀಮ್ ಮಾಡ್ಕೊ ಅಪ್ಲೈ ಮಾಡೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ದಯವಿಟ್ಟು ಇದೊಂದು ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನನಗೋಸ್ಕರ, ನಮ್ಮ ಪುಟಾಣಿ ಫ್ಯಾಮಿಲಿಗೋಸ್ಕರ ಇಷ್ಟೊಂದು ಒಳ್ಳೊಳ್ಳೆ ವಿಡಿಯೋ ಮಾಡ್ತಾ ಹೋಗ್ತಾ ಇದ್ದೀನಿ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನೂ ಆಗೋದಿಲ್ಲಲ್ವ? ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೇಗ ಬೇಗ ಹಂಡ್ರೆಡ್ ಕೆ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.